ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಹದಿನೇಳುನೂರ ಎಂಬತ್ನಾಲ್ಕರ ಪಿಟ್ಸ್ ಇಂಡಿಯಾ ಕಾಯ್ದೆ ಯಾಕೆ ಜಾರಿಗೆ ಬಂತು ಅಂತ ನೋಡ್ತಾ ಬರೋಣ. ಓಕೆ, ನಾವು ಈ ಹಿಂದಿನ ಕ್ಲಾಸಲ್ಲಿ ಏನು ಮಾಡಿದೆವು ಅಂತಂದರೆ ಹದಿನೇಳುನೂರ ಎಪ್ಪತ್ತ್ಮೂರರಲ್ಲಿ ಜಾರಿಗೆ ಬಂದಂತಹ ರೆಗ್ಯುಲೇಟಿಂಗ್ ಆ್ಯಕ್ಟ್ ಬಗ್ಗೆ ನಾವು ಏನು ಮಾಡ್ತಾ ಬಂದೆವು ಅಂತಂದರೆ ನೋಡ್ತಾ ಬಂದೆವು. ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಹದಿನೇಳುನೂರ ಎಂಬತ್ತು ಎಪ್ಪತ್ತ್ಮೂರರ ಒಂದು ರೆಗ್ಯುಲೇಟಿಂಗ್ ಆ್ಯಕ್ಟ್ ಮೂಲಕ ಏನು ಮಾಡಿದರು ಅಂತಂದರೆ ಬ್ರಿಟಿಷ್ ಸರ್ಕಾರ ಕಂಪನಿಯನ್ನು ನಿಯಂತ್ರಣ ಮಾಡುವ ಸಲುವಾಗಿ ಆ್ಯಕ್ಟನ್ನು ಜಾರಿಗೆ ತಗೊಂಡು ಬರುತ್ತೆ. ಈ ಆ್ಯಕ್ಟ್ನಲ್ಲಿ ನಾನು ಹೇಳಿದೆ, ಕಂಪ್ನಿಯನ್ನು ನಿಯಂತ್ರಣ ಮಾಡೋದಲು board of board of director ಅಂಥೇಳಿ ಏನು ಮಾಡಿದರು, ಅವರನ್ನು ಆಯ್ಕೆ ಮಾಡಿಕೊಂಡ್ರು. ಬೋರ್ಡ್ ಆಫ್ ಡೈರೆಕ್ಟರ್ ಇಪ್ಪತ್ತ್ನಾಲ್ಕು ಜನ. ಆಮೇಲೆ ಕಾರ್ಯಕಾರಿ ಮಂಡಳಿ ಅಂಥೇಳಿ ಆಯ್ಕೆ ಮಾಡಿಕೊಂಡ್ರು, ಅವರು ನಾಲ್ಕು ಜನ. ಆಮೇಲೆ ಬಂಗಾಳದ ಗವರ್ನರನ್ನು ಬಂಗಾಳದ ಗವರ್ನರ್ ಜನರಲ್ ಆಗಿ ಆಯ್ಕೆ ಮಾಡಿಕೊಂಡ್ರು. ಸೊ ಈ ಥರ ಆಯ್ಕೆ ಮಾಡಿಕೊಂಡು ಬ್ರಿಟಿಷ್ ಸರ್ಕಾರ ಒಂದು ಕಂಪನಿಯನ್ನು ನಿಯಂತ್ರಣ ಮಾಡುವ ಸಲುವಾಗಿ ಒಂದಿಷ್ಟು ನಿಯಮಗಳನ್ನು ಜಾರಿಗೆ ಮಾಡಿಕೊಂಡಿತ್ತು. ಆಮೇಲೆ ಸುಪ್ರೀಂ ಕೋರ್ಟನ್ನು ಮೂಲಕ ಸುಪ್ರೀಂ ಸುಪ್ರೀಂ ಕೋರ್ಟನ್ನು ಏನು ಮಾಡಿತ್ತು ಅಂತಂದರೆ ಸ್ಥಾಪನೆ ಮಾಡಿತ್ತು ಅಂಥೇಳಿ ನಾನು ಏನು ಮಾಡಿದೆ ಅಂತಂದರೆ ಹದಿನೇಳುನೂರ ಎಪ್ಪತ್ತ್ಮೂರರ ಕಾಯ್ದೆ ಹೇಳುವಾಗ ಅದ್ರ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದೆ. ಓಕೆ, ಸುಪ್ರೀಂ ಕೋರ್ಟನ್ನು ಲಾರ್ಡ್ ನಾಥ್ರವರ ಒಂದು ಸಲಹೆ ಮೇರೆಗೆ ಏನು ಮಾಡಿದರು ಅಂತಂದರೆ ಸ್ಥಾಪನೆ ಮಾಡಿದರು ಅಂಥೇಳಿ ಹೇಳಿದೆ ನಾನು. ಓಕೆ, ಸೊ ಹಾಗಿದ್ಮೇಲೆ ಈ ಹದಿನೇಳುನೂರ ಎಪ್ಪತ್ತ್ಮೂರರ ಕ ರೆಗ್ಯುಲೇಟಿಂಗ್ ಆ್ಯಕ್ಟ್ ಕಾಯ್ದೆ ಬಂದರೂ ಕೂಡ ಯಾಕೆ ಈ ಹದಿನೇಳುನೂರ ಎಂಬತ್ನಾಲ್ಕರ ಒಂದು ಪಿಟ್ಸ್ ಕಾಯ್ದೆ ಬಂತು ಅಂಥೇಳಿ ನೋಡೋದಾದರೆ, ಯಾಕೆ ಅಂತಂದರೆ ಇಲ್ಲಿ ಆಯ್ಕೆ ಮಾಡಿದರು. ಓಕೆ, ಆಯ್ಕೆ ಮಾಡಿದರು ಏನು ಅಂತೇಳಿ ಈ ಕಂಪನಿ ಹದಿನೇಳುನೂರ ಎಪ್ಪತ್ತ್ಮೂರರ ಪಿಟ್ಸ್ ಇಂಡಿಯಾ ಕಾಯ್ದೆಯಲ್ಲಿ ಕಂಪನಿಯವರನ್ನು ನಿಯಂತ್ರಣ ಮಾಡೋ ಸಲುವಾಗಿ ಅವರಿಗೆ ಒಂದಿಷ್ಟು ನಿಯಮಗಳನ್ನು ಹಾಕಿದರು. ಏನಂತಂದರೆ ಸರ್ಕಾರದ ಅನುಮತಿ ಇಲ್ಲದೆ ನೀವು ಯಾವುದೇ ರೀತಿಯಾದಂಥ ಒಂದು ವಿದೇಶಿ ವ್ಯಾಪಾರದಲ್ಲಿ ತೊಡಗುವ ಹಾಗಿಲ್ಲ, ಆಮೇಲೆ ಬೇರೆ ದೇಶದೊಂದಿಗೆ ಒಪ್ಪಂದ ಮಾಡೋ ಹಾಗಿಲ್ಲ, ಯಾವುದೇ ರೀತಿಯ ಮಾತುಕತೆ ಮಾಡೋ ಹಾಗಿಲ್ಲ ಅಂಥೇಳಿ ಕಂಪನಿಗೆ ನಿಯಂತ್ರಣ ಹಾಕಿದರು. ಓಕೆ, ಆಮೇಲೆ ಯಾವುದೇ ಒಂದು ಯುದ್ಧ ನೀವು ಮಾಡೋ ಹಾಗಿಲ್ಲ ಅಂಥೇಳಿ ಅವರಿಗೆ ನಿಯ ನಿಯಂತ್ರಣವನ್ನು ಬ್ರಿಟಿಷ್ ಸರ್ಕಾರ ಕಂಪನಿಗೆ ಹೇಳಿತ್ತು. ಸೊ ಇವರು ಏನು ಮಾಡಿದರು ಅಂತಂದರೆ ನೀನೇನು ಹೇಳಿದ್ರೆ ಹೇಳ್ಕೊ ನೀನು ಅಂಥೇಳಿ ಈ ಒಂದು ನಿಯಮವನ್ನು ಉಲ್ಲಂಘನೆ ಮಾಡುತ್ತೆ ಬ್ರಿಟಿಷ್ ಕಂಪನಿ. ಓಕೆ, ಈ ಒಂದು ಪ್ರಮುಖವಾದಂಥ ಕಾರಣ. ಆಮೇಲೆ ಸುಪ್ರೀಂ ಕೋರ್ಟ್ ಏನೋ ಸ್ಥಾಪನೆ ಮಾಡಿದರು, ಆದರೆ ಇದು ಯಾವ ವಿಷಯಗಳಿಗೆ ನ್ಯಾಯ ಕೊಡಬೇಕು, ಯಾವ ವಿಷಯಗಳಿಗೆ ಭಾಗವಹಿಸಬೇಕು, ಇದರ ಕಾರ್ಯಕ್ಷೇತ್ರ ಏನು ಅಂಥೇಳಿ ನಿರ್ದಿಷ್ಟವಾಗಿ ನಿಗದಿಪಡಿಸಿರೋದಿಲ್ಲ. ಓಕೆ, ಇವ್ರೇನು ಮಾಡ್ತಾರೆ ಅಂತಂದರೆ ಯಾವುದೇ ರೀತಿಯಾದಂಥ ಒಂದು ಆಡಳಿತ ವ್ಯವಸ್ಥೆಗೆ ಸಂಬಂಧಪಟ್ಟರೆ ಇವರೇ ಹೋಗಿ ನ್ಯಾಯ ಕೊಡೋದು, ಒಂದು ಕೊಲೆ ಅಪರಾಧಕ್ಕೋಸ್ಕರ ಬಂತಂದರೆ ಇವರೇ ನ್ಯಾಯ ಕೊಡೋದು, ಹೊಸ ಹೊಸ ಯೋಜನೆಗಳನ್ನು ಜಾರಿಗೆ ತಂದರೆ ಅದು ಸರಿ ಹೌದೋ ಇಲ್ಲ ಅಂತೇಳಿ ಇವರೇ ನ್ಯಾಯ ಕೊಡೋದು. ಓಕೆ, ಆಮೇಲೆ ಎಲ್ಲ ಥರದ ಯೋಜನೆಗಳನ್ನು ಇವರೇ ಏನು ಮಾಡ್ತಾಯಿದ್ರು, ಕ್ರಿಟಿಸೈಸ್ ಮಾಡ್ತಾಯಿದ್ರು. ಅದು ಸರಿ ಐತೋ ಇಲ್ಲೋ, ತಪ್ಪು ಐತೋ ಇಲ್ಲೋ, ಒಟ್ಟು ಎಲ್ಲದಕ್ಕೂ ಭಾಗವಹಿಸೋದು. ಒಂದು ಹೇಳ್ಬೇಕಂದ್ರೆ ಎಲ್ಲದ್ರಾಗ ಮೂಗು ತೋರಿಸೋದು, ಹಿಂಗೆ ಮಾಡಕತ್ತರು. ಓಕೆ, ಇದರಿಂದ ಏನಾಗುತ್ತೆ ಅಂತಂದರೆ ನೀತಿ ನಿಯಮಗಳನ್ನು ಜಾರಿಗೆ ತರುವಂತಹ ಬೋರ್ಡ್ ಆಫ್ ಅಥವಾ ಕೋ ಏನಿತ್ತು ಅಂತಂದರೆ ಬೋರ್ಡ್ ಆಫ್ ಡೈರೆಕ್ಟರ್ ಇದ್ರಲ್ಲ ಈ ಇಪ್ಪತ್ನಾಲ್ಕು ಜನ, ಇವ್ರ ಕೆಲಸನ ಏನು ಅಂತಂತಂದರೆ ನಿಯಮಗಳನ್ನು ಜಾರಿ ಜಾರಿಗೆ ತಗೊಂಡು ಬರೋದು. ಯಾವ ವಿಷಯಕ್ಕೆ? ಒಂದು ಕಂದಾಯ ವಿಷಯದ ಬಗ್ಗೆ ನಿಯಮಗಳನ್ನು ಜಾರಿಗೆ ತರೋದು, ಆಮೇಲೆ ಸಿವಿಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಯಮಗಳನ್ನು ಜಾರಿಗೆ ತಗೊಂಡು ಬರೋದು, ಆಮೇಲೆ ಮಿಲಿಟರಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಯಮಗಳನ್ನು ಜಾರಿಗೆ ತರೋದು ಯಾರ ಕೆಲಸ ಆಗಿತ್ತು ಅಂತಂದರೆ ಬೋರ್ಡ್ ಆಫ್ ಡೈರೆಕ್ಟರ್ ಕೆಲಸ ಆಗಿತ್ತು. ಸೊ ಇವರು ಯಾವುದೇ ಒಂದು ನಿಯಮಗಳನ್ನು ಜಾರಿಗೆ ತೊಗೊಂಬಂದರೆ ಇದು ಸುಪ್ರೀಂ ಕೋರ್ಟ್ ಏನು ಮಾಡೋದು, ಅದನ್ನು ಕ್ರಿಟಿಸೈಸ್ ಮಾಡ್ತಿತ್ತು. ಏ ಇದು ಸರಿ ಇಲ್ಲ, ಇದು ತಪ್ಪೈತಿ, ಆಮೇಲೆ ಇದು ತಪ್ಪಿಲ್ಲ, ಇದು ಸರಿ ಐತಿ. ಸೊ ಈ ಥರ ಏನಾಗುತ್ತೆ ಅಂತಂದರೆ ಇವರಿಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ಏನಾಗ್ತವೆ ಅಂದರೆ ಹುಟ್ಟುತ್ತಾ ಬಂದು. ಆಮೇಲೆ ಒಂದು ಎಕ್ಸಾಂಪಲ್ ಅಂತಂದರೆ ಈ for example court of director ಕಂದಾಯ ವಿಷಯಕ್ಕೆ ಏನು ಮಾಡ್ತಾಯಿತ್ತು ಅಂತಂದರೆ ಒಂದು ಯೋಜನೆಯನ್ನು ತಗೊಂಡು ಬಂತು ಅಂತ ಅಂದ್ಕೊಳ್ಳಿ. ಓಕೆ, ಏನು ಯೋಜನೆ ಅಂತಂದರೆ ಕಂದಾಯ ಸಂಗ್ರಹಣೆಯಲ್ಲಿ ಐದು ಪರ್ಸೆಂಟ್ ಕಡಿಮೆ ಕಂದಾಯ ಸಂಗ್ರಹ ಮಾಡಿರಿ ಅಂತೇಳಿ ಒಂದು ನಿಯಮ ಬಂತು ಅಂತ ಅಂದ್ಕೊಳ್ಳಿ. ಸೊ ಅದನ್ನು ಇದೇನು ಮಾಡ್ತಾಯಿತ್ತು ಕೋರ್ಟ್ ಅಂತಂದರೆ, ಏಯ್ ಇದು ಐದು ಐದು ಪರ್ಸೆಂಟ್ ಯಾಕೆ, ಹತ್ತು ಪರ್ಸೆಂಟನೇ ಇರಲಿ ಅಂತೇಳಿ ಈ ಥರ ಇದೇನು ಮಾಡ್ತಾಯಿತ್ತು ಅಂತಂದರೆ ಕ್ರಿಟಿಸೈಸ್ ಮಾಡ್ತಾಯಿತ್ತು. ಓಕೆ, ಇವರಿಬ್ಬರ ನಡುವೆ ಏನಾಗುತ್ತೆ ಅಂತಂದರೆ, ಏ ಅವನೇನು ಹೇಳ್ತಾನೆ ಹತ್ತು ಪರ್ಸೆಂಟ್ ನೀವು ಕಂದಾಯ ಸಂಗ್ರಹಣೆ ಮಾಡಿರಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಇಲ್ಲ ನಾವು ಐದು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ಟು ನೀವು ಕಂದಾಯ ಸಂಗ್ರಹಣೆ ಮಾಡಿರಿ ಅಂತೇಳಿ ಏನು ಮಾಡ್ತಾರೆ ಅಂತಂದರೆ ಈ ಥರ ಭಿನ್ನಾಭಿಪ್ರಾಯ ಉಂಟಾಗ್ತವೆ. ಓಕೆ, ಆಮೇಲೆ ಇವನು ಹೇಳ್ದಂಗೆ ನಾನೇ ಕೇಳಿ ಅಂತೇಳಿ ಇವನು ಭ್ರಷ್ಟನಾಗ್ತಾನೆ, ಇವನು ಹೇಳ್ದಂಗೆ ನಾನೇ ಕೇಳಿ ಅಂತ ಇವರು ಭ್ರಷ್ಟ ಆಗ್ತಾರೆ. ಈ ಥರ ಇವರಿಬ್ಬರು ಏನಾಗ್ತಾರೆ ಅಂತಂದರೆ ಭ್ರಷ್ಟಾಚಾರದಲ್ಲಿ ತೊಡಗ್ತಾರೆ. ಓಕೆ, ಇದು ಒಂದು ಪ್ರಮುಖವಾದಂಥ ಕಾರಣ ಆಗುತ್ತೆ. ಆಮೇಲೆ ಕಾರ್ಯಕಾರಿ ಮಂಡಳಿ ನಾಲ್ಕು ಜನರು ಏನಾಗಿದ್ದರು ಅಂತಂದರೆ ಗವರ್ನರ್ ಜನರಲ್ಗೆ ಸಹಾಯ ಮಾಡಲು ನಾಲ್ಕು ಜನ ಕಾರ್ಯಕಾರಿ ಒಂದು ಮಂಡಳಿಯ ಸದಸ್ಯರನ್ನು ಏನು ಮಾಡಿದರು ಅಂದರೆ ಆಯ್ಕೆ ಮಾಡಿದರು. ಸೊ ಇವ್ರು ಏನು ಮಾಡ್ತಾರೆ ಅಂತಂದರೆ ಇವರು ಎರಡು ಗುಂಪು ಮಾಡ್ಕೊತಾರೆ. ಇಲ್ಲಿ ನೀವಿಬ್ಬರಾಗ್ರಿ ನಾವಿಬ್ಬರಾಗೋಣ ಅಂಥೇಳಿ ಎರಡು ಗುಂಪು ಆಗ್ತವೆ. ಒಂದು ಯಾವುದೇ ಯೋಜನೆ ಬಂತಂದರೆ ಇವ್ರು ಏನು ಮಾಡ್ತಾರೆ ಅಂತಂದರೆ ಭ್ರಷ್ಟಾಚಾರದಲ್ಲಿ ಅಥವಾ ಲಾಭ ಪಡೆಯೋ ಸಲುವಾಗಿ ಇಬ್ಬರು ಪರ ಕೊಟ್ಟರೆ ಇಬ್ಬರು ವಿರೋಧ ಕೊಡ್ತಾಯಿದ್ರು, ಇಬ್ಬರು ಪರ ಕೊಟ್ಟರೆ ಇಬ್ಬರು ವಿರೋಧ ಕೊಡ್ತಾಯಿದ್ರು. ಸೊ ಹಾಗಿದ್ರೆ ಸರ್ ನಿರ್ಣಾಯಕ ಮತ ಇತ್ತಲ್ರಿ ಗವರ್ನರ್ ಜನರಲ್ಗೆ ಅಂತ ಅನ್ನೋದಾದರೆ ಎಷ್ಟಂತೇಳಿ ಇವನೇ ಒಬ್ಬನೇ ನಿರ್ಣಾಯಕ ಮತ ಆಗಬೇಕು, ಎಲ್ಲನೂ ಇವನೇ ಮಾಡೋದಾದ್ರೆ ಮತ್ತು ಇವ್ರು ಯಾಕೆ?
ಸೊ ಈ ಥರ ಒಂದು ಭ್ರಷ್ಟರಾಗಿದ್ದಂತಹ ಈ ಕಾರ್ಯಕಾರಿ ಮಂಡಳಿಯ ಸದಸ್ಯರು ಕೂಡ ಏನಾಗ್ತಾರೆ ಅಂತಂದರೆ ಈ ಒಂದು ಕಾಯ್ದೆ ಜಾರಿಗೆ ಬರೋ ಸಲುವಾಗಿ ಪ್ರಮುಖವಾದಂತಹ ಕಾರಣಗಳು ಆಗ್ತವೆ. ಸೊ ಆಗಿದ್ಮೇಲೆ ಈ ಪಿಟ್ಸ್ ಇಂಡಿಯಾ ಕಾಯ್ದೆಯ ಯಾವೆಲ್ಲ ಅಂಶಗಳನ್ನು ಜಾರಿಗೆ ತಗೊಂಡು ಬಂದು ಇವ್ರು ಮಾಡಿರೋಂಥ ತಪ್ಪುಗಳನ್ನು ನಿಯಂತ್ರಣ ಮಾಡುತ್ತೆ ಅಂತ ನೋಡೋದಾದರೆ, ಇಲ್ಲಿ ನೋಡಿ, ಫಸ್ಟ್ ನಾನು ಹೇಳಿದೆ ಒಂದು ನ್ಯಾಯಾಂಗದ ಒಂದು ಕಾರ್ಯಮಿತಿ, ನೀನು ಏನು ಕೆಲಸ ಮಾಡು, ನಿನಗೆ ಯಾವುದು ವಿಷಯಗಳು ಸಂಬಂಧಪಡ್ತವೆ ಅನ್ನೋದನ್ನು ನಿಗದಿಪಡಿಸ್ತಾರೆ. ಸೊ ಅವಾಗೇನಾಗುತ್ತೆ, ಕೋರ್ಟು ತನ್ನ ಕೆಲಸ ಅದೇನು ಅದ್ರ ಕೆಲಸ ಅದು ಮಾಡುತ್ತೆ. ಆಮೇಲೆ ಈ ಡೈರೆಕ್ಟರ್ ಇಪ್ಪತ್ನಾಲ್ಕು ಜನ ಇದ್ದಾರಲ್ಲ, ಇವ್ರಿಗೆ ಏನು ಸಂಬಂಧಪಟ್ಟದ್ದು ಏನಿದೆ ಅಂತಂದರೆ ಅದನ್ನು ಅವ್ರು ಮಾಡ್ತಾರೆ ಅಂಥೇಳಿ ನ್ಯಾಯಾಂಗದ ಒಂದು ಕಾರ್ಯಮಿತಿಯನ್ನು ಮಾಡ್ತಾರೆ. ಆಮೇಲೆ ಈ ಭ್ರಷ್ಟರಾದಂತಹ ಕೋರ್ಟ್ ಆಫ್ ಡೈರೆಕ್ಟರನ್ನು ನಿಯಂತ್ರಣ ಮಾಡೋ ಸಲುವಾಗಿ ಬೋರ್ಡ್ ಆಫ್ ಕಂಟ್ರೋಲರ್ ಅಂತೇಳಿ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಬೋರ್ಡ್ ಆಫ್ ಕಂಟ್ರೋಲರ್ ಅಂಥೇಳಿ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಇದರಲ್ಲಿ ಇಪ್ಪತ್ನಾಲ್ಕು ಜನ ಇರ್ತಾರೆ. ಈ ಬೋರ್ಡ್ ಆಫ್ ಕಂಟ್ರೋಲರಲ್ಲಿ ಆರು ಜನ ಏನಾಗ್ತಾರೆ ಅಂತಂದರೆ ಒಂದು ಸದಸ್ಯರಿರ್ತಾರೆ. ಬೋರ್ಡ್ ಆಫ್ ಕಂಟ್ರೋಲರ್ ಈ ಕಾಯ್ದೆ ಅಡಿಗೆ ರಚನೆ ಆದಂಥ ಹೊಸ ಸಮಿತಿ ಇದು ಬೋರ್ಡ್ ಆಫ್ ಕಂಟ್ರೋಲರ್. ಸೊ ಮೊದಲೆಲ್ಲ ನಾಗರಿಕ ವಿಷಯಕ್ಕೆ, ಮಿಲಿಟರಿ ವಿಷಯಕ್ಕೆ, ಕಂದಾಯ ವಿಷಯಕ್ಕೆ ಇವ್ರು ಏನು ಮಾಡ್ತಾಯಿದ್ರು ಅಂತಂದರೆ ರೂಲ್ಸ್ಗಳನ್ನು ರೆಡಿ ಮಾಡ್ತಾಯಿದ್ರು, ನಿಯಮಗಳನ್ನು ರೆಡಿ ಮಾಡ್ತಾಯಿದ್ರು. ಸೊ ಆವಾಗ ಇವಾಗ ಏನಾಗುತ್ತೆ ಅಂದರೆ ಆ ಅಧಿಕಾರ ಯಾರಿಗೆ ಹೋಗುತ್ತೆ? ಬೋರ್ಡ್ ಆಫ್ ಕಂಟ್ರೋಲರ್ಗೆ ಹೋಗುತ್ತೆ. ಸೊ ಈ ಥರ ಗೊಂದಲ ಆಗುತ್ತದೆ, ಈ ಅಧಿಕಾರದಲ್ಲಿ ಗೊಂದಲ ಆಗುತ್ತೆ ಅಂತ ಹೇಳಿಬಿಟ್ಟೇ ಈ ಒಂದು ಕಾಯ್ದೆಯೊಳಗೆ ಅಧಿಕಾರ ವಿಭಜನೆಯನ್ನು ಕಂಪ್ಲೀಟಾಗಿ ಹೇಳಿಬಿಡ್ತಾರೆ. ಇವಾಗಲೇ ಫಸ್ಟೇ ಹೇಳ್ತಾರೆ, ಬೋರ್ಡ್ ಆಫ್ ಕಂಟ್ರೋಲರ್ ನೀವು ಏನು ಮಾಡಿರಿ ಅಂತಂದರೆ ವಾಣಿಜ್ಯ ವಿಷಯಕ್ಕೆ ಸಂಬಂಧಪಟ್ಟಂತಹ ಅಧಿಕಾರ ನಿಮಗಿದೆ, ಅದಕ್ಕೆ ಮಾತ್ರ ನೀವು ರೂಲ್ಸ್ಗಳನ್ನು ರೆಡಿ ಮಾಡಿರಿ, ಅವುಗಳ ಮೇಲೆ ನೀವು ಆಡಳಿತ ಮಾಡಿರಿ ಅಂತ ಹೇಳುತ್ತೆ. ಈ ಬೋರ್ಡ್ ಆಫ್ ಕಂಟ್ರೋಲರ್ಗೆ ಹೇಳ್ತಾರೆ ಅಂತಂದರೆ ವಾಣಿಜ್ಯೇತರ ವಿಷಯಗಳು ಅಂದರೆ ನಾಗರಿಕ ವಿಷಯಕ್ಕಾಗಲಿ, ಕಂದಾಯ ವಿಷಯಕ್ಕಾಗಲಿ, ಮಿಲಿಟರಿ ವಿಷಯಕ್ಕಾಗಲಿ, ಎಲ್ಲ ವಿಷಯಕ್ಕೆ ನೀವೇನು ಮಾಡಿರಿ ಅಂತಂದರೆ ಆಡಳಿತ ಮತ್ತು ನಿಯಮಗಳನ್ನು ಏನು ಮಾಡಿರಿ, ಜಾರಿಗೆ ತಗೊಂಡು ಬರ್ರಿ, ಆ ಮೂಲಕ ಆಡಳಿತ ಮಾಡಿರಿ ಅಂಥೇಳಿ ಅಧಿಕಾರದ ಒಂದು ವಿಭಜನೆಯನ್ನು ಹೇಳುತ್ತೆ ಕೋರ್ಟ್ ಆಫ್ ಡೈರೆಕ್ಟರ್ ಮತ್ತು ಬೋರ್ಡ್ ಆಫ್ ಕಂಟ್ರೋಲರ್ ನಡುವೆ. ಇವರು ಇಪ್ಪತ್ನಾಲ್ಕು ಜನ, ಇವರು ಆರು ಜನ. ಓಕೆ, ಹಾಗಿದ್ಮೇಲೆ ನಾನು ಹೇಳಿದೆ ಕಾರ್ಯಕಾರಿ ಮಂಡಳಿಯಲ್ಲಿ ನಾಲ್ಕು ಜನ ಇದ್ದರು, ನಾಲ್ಕು ಜನ ಇದ್ದರು. ಇವರು ಭ್ರಷ್ಟಾಚಾರ ಆಗೋ ಭ್ರಷ್ಟರು ಆಗೋ ಸಲುವಾಗಿ ಇಬ್ಬಿಬ್ಬರು ಅಂತೇಳಿ ಗುಂಪು ಮಾಡ್ಕೊತಾರೆ, ಹೌದಾ? ಸೊ ಇವರನ್ನು ನಿಯಂತ್ರಣ ಮಾಡೋ ಸಲುವಾಗಿ, ಈ ಥರ ಭ್ರಷ್ಟಾಚಾರ ನಿಯಂತ್ರಣ ಮಾಡೋ ಸಲುವಾಗಿ ನಾಲ್ಕು ಜನ ಇತ್ತಲ್ಲ, ಇದರೊಳಗೆ ಒಬ್ಬನ ತೆಗೆದಾಕಿ ಮೂರು ಜನನ ಮಾಡ್ತಾರೆ. ಸೊ ಇವಾಗ ಏನು ಮಾ ಏನಾಗುತ್ತೆ, ಇವಾಗ ಏನು ಗುಂಪು ಮಾಡೋಕ್ಕಾಗೋದೇ ಇಲ್ಲ. ಒಂದು ಸಾರಿ ಇಬ್ಬರು ಆದರು ಅಂತಂದರೆ ಆ ಒಬ್ಬನಿದ್ದಾವ ಇನ್ನೊಂದು ಸಾರಿ ಇನ್ನೊಬ್ಬನ ಕಡೆ ಬರ್ತಾನೆ.
ಈ ಥರ ಆಗುವ ಸಲುವಾಗಿ ನಾಲ್ಕರಿದ್ದದನ್ನು ಏನು ಮಾಡ್ತಾರೆ ಅಂತಂದರೆ ಮೂರು ಜನ ಸದಸ್ಯರನ್ನಾಗಿ ಮಾಡ್ತಾರೆ. ಆಮೇಲೆ ಮುಂಬೈ ಪ್ರಾಂತ್ಯಕ್ಕೆ ಕೇವಲ ಶಾಸನ ಮಾಡುವ ಅಧಿಕಾರ ಕೊಟ್ಟರು ಅಂತೇಳಿ ನಾನು ಹದಿನೇಳುನೂರ ಎಪ್ಪತ್ತ್ಮೂರರ ಒಂದು ಆ್ಯಕ್ಟ್ನಲ್ಲಿ ಹೇಳಿದೆ. ಈ ಆ್ಯಕ್ಟ್ನಲ್ಲಿ ಆ ಅಧಿಕಾರವನ್ನು ಕೂಡ ಏನು ಮಾಡ್ತಾರೆ ಅಂತಂದರೆ ವಾಪಸ್ ತೆಗೆದುಕೊಂಡು ಬಿಡ್ತಾರೆ. ಓಕೆ, ಆಮೇಲೆ ಏನಾಗುತ್ತೆ ಅಂತಂದರೆ ಈ ಒಂದು ಆ್ಯಕ್ಟ್ ಯಾಕೆ ಇಂಪಾರ್ಟೆಂಟ್ ಅಂತಂದರೆ ಬ್ರಿಟಿಷ್ ಕಂಪನಿ ಏನು ವಶಪಡಿಸ್ಕೊಂಡಿತ್ತಲ್ಲ ಆ ಎಲ್ಲ ಪ್ರದೇಶಗಳು ಬ್ರಿಟಿಷ್ ಸರ್ಕಾರಕ್ಕೆ ಸೇರಿವೆ ಅಂಥೇಳಿ ಘೋಷಣೆ ಮಾಡ್ತಾರೆ ದೇಶದ ತುಂಬೆಲ್ಲ. ಅಂದರೆ ಇಲ್ಲೇನಾಗುತ್ತೆ ಅಂತಂದರೆ ಇಷ್ಟ ಇಷ್ಟು ದಿನ ಕಂಪನಿ ಶ್ರೇಷ್ಠ ಅಂಥೇಳಿ ಒಂದಿಷ್ಟು ಪ್ರದೇಶದ ರಾಜರಿಗೆ ಪ್ರಜೆಗಳಿಗೆ ಗೊತ್ತಿತ್ತು. ಈ ಮೂಲಕ ಏನಾಗುತ್ತೆ, ಕಂಪನಿಗಿಂತ ಮತ್ತು ಭಾರತ ದೇಶದ ದೊರೆಗಳಿಗಿಂತ ಯಾವುದು ಶ್ರೇಷ್ಠ ಆಗುತ್ತೆ, ಬ್ರಿಟಿಷ್ ಒಂದು ಸರ್ಕಾರ ಶ್ರೇಷ್ಠ ಆಗುತ್ತೆ ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಘೋಷಣೆಯನ್ನು ಮಾಡ್ತಾರೆ. ಅಂದರೆ ಇಲ್ಲಿ ನಾವೇ ದೊಡ್ಡವರು, ನಮ್ಕಿನ್ನ ದೇಶದ ದೊರೆ ಆಗಲಿ, ದೇಶದ ರಾಜ ಆಗಲಿ ಅಥವಾ ಬ್ರಿಟಿಷ್ ಕಂಪನಿ ಆಗಲಿ ದೊಡ್ಡದಲ್ಲ ಅಂಥೇಳಿ ಘೋಷಣೆಯನ್ನು ಮಾಡ್ತಾರೆ. ಈ ಮೂಲಕ ಏನು ಮಾಡ್ತಾರೆ ಅಂತಂದರೆ ಭಾರತೀಯರ ಹಕ್ಕುಗಳನ್ನೆಲ್ಲವೂ ಕೂಡ ಮೊಟಕುಗೊಳಿಸ್ತಾರೆ. ಮೊಟಕುಗೊಳಿಸ್ತಾರೆ ಅಂತಂದರೆ ಯಾವ ಇವ್ರಿಗೆ ನಾವು ಸ್ವಂತಾಗಿ ಏನಾರು ಒಂದು ಮಾಡ್ತೀವಿ ಅನ್ನೋ ಒಂದು ಸ್ವಾತಂತ್ರ್ಯ ಇವ್ರಿಗೆ ಇರೋದಿಲ್ಲ, ನಮ್ಮನ್ನು ಕೇಳಿಬಿಟ್ಟೆ ಮಾಡಿರಿ ಅಂತ ಅಂದಂಗೆ. ಅಂದರೆ ಕಮಿಟಿ ನಿರ್ಣಯವೇ ಕೊನೆಯ ನಿರ್ಣಯ ಅಂತೀವಲ್ಲ ನಾವು, ನಾವೇನು ಕಮಿಟಿಯವ್ರು ಹೇಳ್ತೀವಿ ಅದೇ ಲಾಸ್ಟ್. ಆಟ ಆಡೋದಾಗಲಿ ಇಲ್ಲ ರದ್ದುಪಡಿಸಿದವ್ರು ರದ್ದಾಗಲಿ ಅಂಥೇಳಿ ಏನು ನಾವು ಆಡು ಭಾಷೆಯಲ್ಲಿ ಹೇಳ್ತೀವಿ, ಆ ಕಮಿಟಿ ನಿರ್ಣಯವೇ ಕೊನೆಯ ನಿರ್ಣಯ. ಸೊ ಹಂಗೆ ಇಲ್ಲಿ ಭಾರತೀಯ ದೊರೆಗಳು ಏನು ಹೇಳ್ತಾರೆ ಅದು ಸ ಒಳ ಏನೂ ಸಂಬಂಧಪಡೋದಿಲ್ಲ, ಬ್ರಿಟಿಷ್ ಕಂಪನಿ ಏನು ಹೇಳ್ತಾರೆ ಅದು ಸಂಬಂಧಪಡೋದಿಲ್ಲ, ಬ್ರಿಟಿಷ್ ಸರ್ಕಾರ ಏನು ಹೇಳುತ್ತೆ ಅದು ಮಾತ್ರ ಸಂಬಂಧಪಡುತ್ತೆ. ಓಕೆ, ಇಂಗ್ಲೆಂಡಿನ ಸರ್ಕಾರವೇ ಅಂತಿಮ ಸಾರ್ವಭೌಮ, ಬೇರೆ ಯಾವುದೂ ಅಲ್ಲ ಅಂತ ಹೇಳಿ ಏನು ಮಾಡ್ತಾರೆ ಅಂತಂದರೆ ಈ ಒಂದು ಆ್ಯಕ್ಟ್ನಲ್ಲಿ ಹೇಳ್ತಾರೆ. ಈ ಮೂಲಕ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷ್ ಸರ್ಕಾರ ಒಂದು ಶ್ರೇಷ್ಠ ಸಾರ್ವಭೌಮ ಅಂಥೇಳಿ ಸಾರಿಸ್ತತಿ. ಓಕೆ, ಈ ಮೂಲಕ ಘೋಷಣೆಯನ್ನು ಮಾಡ್ಕೊತಾರೆ. ಓಕೆ, ಇಷ್ಟು ನಿಮ್ಮ ಹದಿನೇಳುನೂರ ಎಂಬತ್ನಾಲ್ಕರ ಒಂದು ಪಿಟ್ಸ್ ಇಂಡಿಯಾ ಕಾಯ್ದೆ. ಓಕೆ, ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಹದಿನೇಳುನೂರ ಇನ್ನು ಬರ್ತವೆ, ಇನ್ನು ಚಾರ್ಟರ್ ಕಾಯ್ದೆಗಳು ಬರ್ತವೆ, ಚಾರ್ಟರ್ ಕಾಯ್ದೆಗಳು ಕಾಯ್ದೆಗಳು. ಸೊ ಅದು ಹೇಗೆ ಏನು ಅಂತೇಳಿ ಅನ್ನೋದನ್ನು ಮುಂದಿನ ಕ್ಲಾಸಲ್ಲಿ ನೋಡ್ತಾ ಹೋಗೋಣ.